ನಮಸ್ಕಾರ, ನಾನು ಪ್ರಕಾಶ್ ವಯಂ, Kannada tech for you ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಜಿಯೋ ಬಿಡ್ತಾರ 500 ರೂಪಾಯಿ ಫೋನ್ ಬಗ್ಗೆ ಸಂಪೂರ್ಣ ವಿವರಣೆ ನಾನಿವತ್ತು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ.
ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಇಲ್ಲಿ ಕಾಣ್ತಾ ರೆಡ್ ಬಟನ್ ಕ್ಲಿಕ್ ಮಾಡಿ, ಮತ್ತೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ. ತಕ್ಷಣ ನೀವು ಅದನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕೋನು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಕೂಡಲೇ ನೀವು ಆ ವಿಡಿಯೋನ ನೋಡ್ಬೋದು.
ಇನ್ನು ನೀವೇನಾದರೂ ಮೊಬೈಲಲ್ಲಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸೇಮ್ ಅದೇ ಥರ ಇಲ್ಲಿ ಕಾಣ್ತಾ ಇರೋ ರೆಡ್ ಬಟನ್ ಕ್ಲಿಕ್ ಮಾಡಿ, ಮತ್ತೆ ನಿಮಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಓಪನ್ ಆಗುತ್ತೆ. ತಕ್ಷಣ ನೀವು ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರೋ ಥರ ನೀವು ಮಾಡ್ಕೋಬಹುದು. ಬನ್ನಿ ವಿಡಿಯೋ ನೋಡ್ಕೊಂಬರೋಣ.
ಓಕೆ, ನಿಮಗೆ ಜಿಯೋ 500 ರೂಪಾಯಿ ಫೋನಲ್ಲಿ ಸಿಗ್ತಾರೋ ಸ್ಪೆಸಿಫಿಕೇಶನ್ಗಳೇನು ಅಂದರೆ, ನಿಮಗೆ ಸ್ಕ್ರೀನ್ ಬಂದು ಸೈಜು 2.4 ಇಂಚಸಲ್ಲಿ ನಿಮಗೆ ಸ್ಕ್ರೀನ್ ಕೊಡ್ತಾ ಇದ್ದಾರೆ ಅವರು. ಮತ್ತೆ ನಿಮಗೆ OS ಬಂದು KaiOS ಅಂತ, ಅಂದರೆ ನೀವು ಆಪರೇಟಿಂಗ್ ಸಿಸ್ಟಮ್ ಇದೆಯಲ್ಲ OS, ಅದು KaiOS ಅಂತ ನಿಮಗೆ ಅವ್ರು ಕೊಡ್ತಾ ಇದ್ದಾರೆ. ರ್ಯಾಮ್ ಬಂದು ನಿಮಗೆ 512 MB ಸಿಗುತ್ತೆ. ಮತ್ತೆ SD card 128 GB support ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಎಷ್ಟು ನಿಜನೋ ಗೊತ್ತಿಲ್ಲ. ನನಗೆ ಪ್ರಕಾರ 68 GB support ಮಾಡ್ಬೋದು, ಬಟ್ ಅವರು ಕೊಟ್ಟಿರೋ ಇದ್ರ ಪ್ರಕಾರ 128 GB ಅಂತ ಕೊಟ್ಟಿದ್ದಾರೆ. ಮತ್ತೆ ನಿಮಗೆ ಸಿಮ್, ಡ್ಯೂಯಲ್ ಸಿಮ್ಮು ಮತ್ತೆ ಮಿನಿ ಸಿಮ್ ಎರಡು ಇದರಲ್ಲಿ ಸ್ಲಾಟ್ ಇದೆ. ಒಂದು ಮಿನಿ ಸಿಮ್ಮು ಮತ್ತೆ ಇನ್ನೊಂದು ನ್ಯಾನೋ ಸಿಮ್ ಕೂಡ ನೀವು ಇದ್ರೊಳಗಡೆ ನೀವು ಯೂಸ್ ಮಾಡಬಹುದು. ಮತ್ತೆ ಫ್ರಂಟ್ ಕ್ಯಾಮ್ರಾ ಬಂದು VGA ಇದೆ. ರಿಯರ್ ಕ್ಯಾಮ್ರಾ ಬಂದು ನಿಮಗೆ 2 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ನಿಮಗೆ ಇದರಲ್ಲಿ ಇದೆ. ಮತ್ತೆ ಬ್ಯಾಟ್ರಿ ಬಂದು ನಿಮಗೆ 3.7V 2000 mAh battery ನಿಮಗೆ ಸಿಗ್ತದೆ. ಅಂದ್ರೆ ಒಳ್ಳೆ ಬ್ಯಾಟ್ರಿ ಪಿಕಪ್ ಇರುತ್ತೆ, ತೊಂದರೆ ಇಲ್ಲ ಬ್ಯಾಟ್ರಿ ಪಿಕಪ್. ಮತ್ತೆ ಬ್ಲೂಟೂತ್ ಬಂದು ನಿಮಗೆ 4.1 + BLE ಇದೆ, ಬ್ಲೂಟೂತ್ ಇದೆ, ವಿತ್ FM ಇದೆ ನಿಮಗೆ. ವಿತೌಟ್ ವೈರ್ಲೆಸ್ ಅಂದ್ರೆ ನೀವು ಇಯರ್ಫೋನ್ ಹಾಕ್ತೀನಿ FM ನೀವು ಕೇಳ್ಬೋದು. ಮತ್ತೆ USB tampering support ಕೂಡ ನಿಮಗೆ ಈ ಫೋನಲ್ಲಿ ಸಿಗ್ತದೆ. ಅಂದ್ರೆ ನೀವು ನಿಮ್ಮ ಫೋನನ್ನು ಇಂಟರ್ನೆಟ್ ಆನ್ ಮಾಡಿ ಸಿಸ್ಟಮ್ ಕನೆಕ್ಟ್ ಮಾಡಿಕೊಂಡು ನೀವು ನಿಮ್ಮ ಫೋನ್ ಮುಖಾಂತರ ಸಿಸ್ಟಮ್ ಅಲ್ಲಿ ಇಂಟರ್ನೆಟ್ನ ಯೂಸ್ ಮಾಡ್ಬೋದು. ಆ ಥರ ಒಂದು ಸಪೋರ್ಟ್ ಕೂಡ ನಿಮಗೆ ಈ ಫೋನಲ್ಲಿ ಸಿಗ್ತಾ ಇದೆ. ಮತ್ತೆ VoLTE video calling ಕೂಡ ನಿಮಗೆ ಇದರಲ್ಲಿದೆ. Vivo WiFi support ಕೂಡ ನಿಮಗೆ ಈ ಫೋನಲ್ಲಿ ಸಿಗ್ತಾ ಇದೆ. ಇಷ್ಟೆಲ್ಲ ನಿಮಗೆ ಕೇವಲ 500 ರೂಪಾಯಲ್ಲಿ ಸಿಗ್ತಾ ಇರೋದು ನಿಜವಾಗ್ಲೂ ಒಳ್ಳೆ ವಿಷಯನೇ. ಪ್ರಪಂಚದ ಯಾವುದೇ ದೇಶದಲ್ಲಿ ಇಷ್ಟು ಕಮ್ಮಿ ರೇಟ್ಗೆ ಈ ತರ ಒಂದು ಫೆಸಿಲಿಟೀಸ್ ಇರೋ ಮೊಬೈಲು ನಿಮ್ಗೆ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನೀವು 500 ರೂಪಾಯಿ ಕೊಟ್ಟು ಆರಾಮಾಗಿ ಈ ಫೋನ್ನ ನೀವು ತಗೋಬಹುದು. ಒಂದು ಇಂಗ್ಲಿಷ್ ಮಾಧ್ಯಮ ವರದಿ ಮಾಡಿರೋ ಪ್ರಕಾರ ಆಗಸ್ಟ್ 21ಕ್ಕೆ ಅದನ್ನ ಅವರು ಲಾಂಚ್ ಮಾಡ್ತಾರೆ ಅಂತ ವರದಿ ಮಾಡಿದ್ದಾರೆ. ನಾವು ಕಾದ್ ನೋಡಬೇಕು. ಮತ್ತೆ ನಿಮಗೆ ಅದ್ರ ಜೊತೆಲಿ Jio TV, Jio cinema, Jio music ಈ ತರ ಇನ್ಬಿಲ್ಟ್ ಆಪ್ ಕೂಡ ನಿಮಗೆ ಈ ಮೊಬೈಲಲ್ಲಿ ಸಿಗ್ತಾ ಇದೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಮರೀದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದ.